ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ತಪಸ್ಸನ್ನು ಮಾಡ್ತಾ ಇದ್ದ. ತಪಸ್ಸನ್ನು ಮಾಡಿ ಆಗ ಅವನ ಎದುರುಗಡೆ ಪರಮಾತ್ಮ ಪ್ರತ್ಯಕ್ಷತೆ ಆದರು. ಆಗ ಅವ್ರು ಕೇಳ್ತಾರೆ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೀನಿ, ನಿನಗೆ ಏನು ಬೇಕು ಕೇಳು ಅಂತ. ಆದರೆ ಮೂರು ವರಗಳನ್ನು ಕೇಳಬೇಕು. ಆದರೆ ನಾನು ಈ ಮೂರು ವರದಲ್ಲಿ ನಿನಗೇನು ಕೊಡ್ತೀನೋ ಅದರಲ್ಲಿ ನಿನಗೆ ಒಂದು ಸಿಗುತ್ತೆ, ಮತ್ತು ಪಕ್ಕದಲ್ಲಿ ಎದುರುಗಡೆ ಇರೋರಿಗೆ ಎರಡೆರಡು ಸಿಗುತ್ತೆ ಅಂತ. ಅದಕ್ಕೆ ಆಯಿತು, ಓಕೆ, ಸರಿ ಆಯಿತು ಅಂತ ಹೇಳ್ತಾನೆ. ಮತ್ತು ಅವನು ಕೇಳ್ತಾನೆ, ಹೇ ಭಗವಂತ, ನನಗೊಂದು ದೊಡ್ಡ ಗಾಡಿ ಬೇಕು ಅಂತ. ಸರಿ ಆಯಿತು, ಅವನಿಗೆ ಒಂದು ದೊಡ್ಡ ಗಾಡಿ ಸಿಕ್ತು. ಎದುರುಗಡೆ ಮನೆಯವ್ರಿಗೆ ಎರಡು ಗಾಡಿ ಸಿಕ್ತು. ಆಗ ಅವನಿಗೆ ಸ್ವಲ್ಪ ಅನ್ನಿಸ್ತು, ಅರೇ ಏನಪ್ಪ ಅಂತ. ಮತ್ತು ಇನ್ನೊಂದು ಸರಿ ಕೇಳ್ತಾನೆ ಇನ್ನೊಂದು, ಹೇ ಭಗವಂತ, ನನಗೊಂದು ದೊಡ್ಡ ಮನೆ ಬೇಕಂತ. ಸರಿ, ಇವನಿಗೊಂದು ದೊಡ್ಡ ಮನೆ ಆಯಿತು. ಆಮೇಲೆ ಎದುರುಗಡೆ ಅವನಿಗೆ ಅವನಿಗೆ ಡಬಲ್ ಆಯಿತು. ಆಗ ಇವನಿಗೆ ಇನ್ನೂ ಕೆಟ್ಟದಾಗ ಅನ್ನಿಸ್ತು. ಮತ್ತು ದೇವ್ರ ಹತ್ರ ಕೇಳ್ತಾನೆ, ಹೇ ಭಗವಂತ, ನನಗೊಂದು ಕೈ ಕಟ್ಟಾಗಲಿ ಅಂತ. ಆಗ ಅವನು ಒಂದು ಕೈ ಕಟ್ಟಾಗತ್ತೆ. ಅಂದಾಗ ಎದುರುಗಡೆ ಅವನಿಗೆ ಏನಾಯಿತು, ಡಬಲ್ ಆಯಿತು, ಎರಡು ಕೈ ಕಟ್ಟಾಯಿತು. ಆಗ ಇವನಿಗೆ ತುಂಬ ಖುಷಿಯಾಗ್ಬಿಡತ್ತೆ. ಹಾಗೆಯೇ ಜಗತ್ತಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಮಗೆ ಒಳ್ಳೇದಾದರೆ ಬೇರೆಯವ್ರಿಗೆ ಕೆಟ್ಟದಾಗಬೇಕು ಅಂತ ಬಯಸ್ತೀವಿ. ಅದೇ ಬೇರೆಯವ್ರಿಗೆ ಕೆಟ್ಟದಾದಾಗ ನಾವು ಅದನ್ನು ನೋಡಿ ಖುಷಿ ಪಡ್ತೀವಿ. ಅದೇ ನೋಡಿ, ನಮಗೆ ಕಷ್ಟ ಬಂದಾಗ ಅಥವಾ ನಮ್ಮನ್ನು ಯಾರಾದ್ರೂ ಗ್ಲಾನಿ ಮಾಡಬೇಕಾದ್ರೆ ನಾವು ಬೇರೆಯವ್ರನ್ನ ತೋರಿಸ್ತೀವಿ, ಆ ಇವನು ಇದ್ದ ನನ್ನ ಜೊತೆ, ಇವನು ಇದ್ದ, ಇವನು ಇದ್ದ ಅಂತ. ಅದೇ ಮಹಿಮೆ ಯಾರಾದರೂ ನಮ್ಮನ್ನು ಮಹಿಮೆ ಮಾಡಬೇಕಾದ್ರೆ ಇವರು ನಮ್ಮ ಜೊತೆ ಇದ್ದರು ಅಂತ ಹೇಳಲ್ಲ. ನಾವೇನು ಹೇಳ್ತೀವಿ, ನಾನು ಮಾಡಿದೆ, ನಾನು ಮಾಡಿದೆ, ಇದನ್ನು ನಾನು ಮಾಡಿದೆ, ಇದನ್ನು ನಾನು ಮಾಡಿದೆ ಅಂತ ಹೇಳ್ತೀವಿ. ಅಂದಾಗ ಮನುಷ್ಯ ಎಷ್ಟು ಸ್ವಾರ್ಥಿ ಅಲ್ವಾ? ಅದಕ್ಕೋಸ್ಕರ ನೋಡಿ, ಪರಮಾತ್ಮ ಬಂದು ನಾವು ಮಕ್ಕಳು ಪರಮಾತ್ಮನನ್ನು ಎಷ್ಟೆಲ್ಲ ನಾವು ನಿಂದನೆ ಮಾಡ್ತೀವಿ, ಆದರೆ ಪರಮಾತ್ಮ ನಿಂದಕರನ್ನು ಸಣ್ಣ ಮಿತ್ರರನ್ನಾಗಿ ಮಾಡ್ಕೊಂಡಿದ್ದಾರೆ. ಹಾಗೆ ನಾವು ಎಷ್ಟೆಲ್ಲ ಅಪಕಾರ ಮಾಡಿದ್ದೀವಿ, ಗ್ಲಾನಿ ಮಾಡಿದ್ದೀವಿ, ಆದರೂ ಸಹ ಅಪಕಾರಿಗಳಿಗೂ ಸಹ ಉಪಕಾರವನ್ನು ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಅದಕ್ಕೆ ಹೇಳ್ತಾರೆ ಬಾಬಾ, ಮಕ್ಕಳೇ, ಅಂದಾಗ ವಸುದೈವ ಕುಟುಂಬಂ ಅಂತ ನಾವು ಬರೀ ಬಾಯಲ್ಲಿ ಹೇಳೋದಲ್ಲ, ಅದನ್ನು ನಾವು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ಬೇಕು. ಅಂದಾಗ ಈಗ ಅದನ್ನೇ ನಮಗೆ ಬಾಬಾ ಹೇಳ್ಕೊಡ್ಲಿಕ್ಕೋಸ್ಕರ ಈಗ ಪ್ರತಿದಿನ ನಮಗೆ ಮುರಿಯಲ್ಲಿ Murali ಯಲ್ಲಿ ಹೇಳ್ತಾರೆ, ಮಕ್ಕಳೇ ಧಾರಣೆಯನ್ನು ಮಾಡ್ಕೊಳ್ಳಿ, ಬಾಬಾ ಹೇಳಿದ ರೂಪದಲ್ಲಿ ನಡೀತಾ ಹೋಗಿ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.